Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಚೈತ್ರ ಪೌರ್ಣಮಿಯ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಗೆ ಚೈತ್ರ ಪೌರ್ಣಮಿ ಬಂದಿರೋದು ತುಂಬ ವಿಶೇಷವಾಗಿ 23ನೇ ತಾರೀಕು ಮಂಗಳವಾರ ಬಂದಿದೆ. ತುಂಬ ಶಕ್ತಿದಾಯಕವಾಗಿರುತ್ತೆ. ಆ ದಿನ ನೀವು ಏನೇ ಒಂದು ಪರಿಹಾರ ಮಾಡಿಕೊಂಡ್ರು, ಹಾಗೆ ಮಂತ್ರ ಜಪ ಮಾಡಿದರೂ 1000 ಪಾಲು ಜಯ ಸಿಗುತ್ತೆ, ಅಷ್ಟು ಯಶಸ್ಸನ್ನು ಕಾಣಬಹುದು. ಯಾಕೆಂದರೆ ಚೈತ್ರ ಪೌರ್ಣಮಿ ಅನ್ನೋದು ನಮಗೆ ಬರೀ ಪೌರ್ಣಮಿಗಳು ಬರೋದೇ ತುಂಬ ವಿಶೇಷವಾಗಿರುತ್ತೆ. ಅಂಥದ್ರಲ್ಲಿ ಚೈತ್ರ ಪೌರ್ಣಮಿ ಅನ್ನೋದು ತುಂಬ ಶಕ್ತಿದಾಯಕವಾದ ಒಂದು ದಿನ. ಆ ದಿನದಲ್ಲಿ ನಾವು ಶ್ರದ್ಧಾಭಕ್ತಿಯಿಂದ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸಿ ಮಾಡಿಕೊಳ್ಳುವ ಪೂಜೆಗಳು, ವ್ರತಗಳು ಅಥವಾ ಈ ಮಂತ್ರಗಳು ನಮಗೆ ತುಂಬ ಒಳ್ಳೆಯದನ್ನು ಮಾಡುತ್ತೆ. ಆ ದಿನ ಮಾಡಿಕೊಳ್ಳುವ ಪರಿಹಾರನ ನಾನು ಹೇಳ್ತೀನಿ. ನೀವು ಯಾವಾಗಲೂ ಅಮಾವಾಸ್ಯೆಗೆ, ಪೌರ್ಣಮಿಗೆ ಮಾಡಿಕೊಳ್ಬಹುದು. ಈ ಪೌರ್ಣಮಿಗೆ ಅಂದರೆ ಚೈತ್ರ ಪೌರ್ಣಮಿಗೆ ಮಾಡ್ಕೊಳ್ಳೋದಕ್ಕೆ ಯಾರಿಗಾಗಲಿಲ್ವೋ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಲಕ್ಷ್ಮಿ ಅಂತಂದ್ಬಿಟ್ಟು, ಅದ್ಭುತ ಶಕ್ತಿ ಅಮ್ಮ ವಾರಾಹಿ ದೇವಿ, ಅಮ್ಮ ತಾಯಿ ನನ್ನ ಆಸೆ 24 ಗಂಟೆಯಲ್ಲೇ ಈಡೇರಿಸಿದ್ದಾಳೆ ಆ ತಾಯಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು. ಅಂದರೆ ನಾವು ಏನಾದರೂ ಕೇಳಿಕೊಂಡ್ರೆ, ನಮ್ಮ ಕೋರಿಕೆ ಏನೇ ಇರಬಹುದು ಸ್ನೇಹಿತರೆ, ಅದನ್ನು ನಂಬಿಕೆಯಿಂದ ಕೇಳಿಕೊಂಡ್ರೆ ಆ ತಾಯಿ ನೆರವೇರಿಸ್ಕೊಡ್ತಾಳೆ ಅನ್ನೋದಕ್ಕೆ ನೋಡಿ ಇಲ್ಲೊಂದು ಉದಾಹರಣೆ ಇದೆ. ಅದಕ್ಕೆ ಯಾವಾಗಲೂ ಅಷ್ಟೇ ಬೀಜ ಮಂತ್ರಗಳಿಗೆ, ತಾಯಿಯ ಬೀಜ ಮಂತ್ರಗಳು, ಆ ತಾಯಿಯನ್ನು ಮಂತ್ರಗಳು ಹೇಳ್ಕೊಳ್ದೇನು ಸುಮ್ಮನೆ ಹಾಗೆ ಮನಸ್ಸಲ್ಲೇ ನೀವು ಆರಾಧನೆ ಮಾಡಿದ್ರೆ ಸಾಕು, ನಿಂತ ಜಾಗದಲ್ಲೇ ನಮಗೆ ಆ ತಾಯಿ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾಳೆ. ತುಂಬ ಜನ ನಮಗೆ ತುಂಬ ಒಳ್ಳೆಯದಾಗಿದೆ, ನಮಗೆ ಮೊದಲೆಲ್ಲ ನಂಬಿಕೆ ಇರಲಿಲ್ಲ, ಈಗ ಕೆಲವೊಂದು ಪರಿಹಾರಗಳನ್ನ ಮಾಡಿಕೊಂಡ ಮೇಲೆ ತುಂಬ ಬದಲಾವಣೆ ಆಗಿದೆ, ತುಂಬ ಒಳ್ಳೆಯದು ಕೂಡ ಆಗಿದೆ ನಮಗೆ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಒಬ್ಬೊಬ್ಬರು ನಮಗೆ ಏನೇ ಪ್ರಯತ್ನ ಮಾಡಿದ್ರೂ ಆಗ್ತಾಯಿಲ್ಲ, ತಾಯಿಯ ಕರುಣೆ ನಮಗೆ ಇನ್ನೂ ಸಿಗಲಿಲ್ಲ, ತಾಯಿ ನಮ್ಮ ಮೇಲೆ ಕರುಣೆ ತೋರಿಸ್ಲಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ತಾಯಿ ಯಾವಾಗ್ಲೂ ನಮ್ಮನ್ನು ಮಕ್ಕಳು ಅಂತಂದ್ಬಿಟ್ಟೆ ನೋಡೋದು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ತಡವಾಗಬಹುದು, ಆದರೆ ನಿಶ್ಚಯವಾಗಿ ಆ ತಾಯಿ ನಮ್ಮ ಕಷ್ಟಗಳನ್ನ ಪಾರು ಮಾಡೇ ಮಾಡ್ತಾಳೆ. ಈಗ ನೀವು ಮಾಡಿಕೊಳ್ಳುವ ಪರಿಹಾರಗಳು, ಪರಿಹಾರ ಶಾಸ್ತ್ರಗಳಲ್ಲಿ ಕಪ್ಪು ಮೆಣಸು ಅಂದರೆ ಕರಿಮೆಣಸು, black pepper ಅಂತ ಕರಿತೀವಲ್ವ, ಅದಕ್ಕೆ ತುಂಬ ಶಕ್ತಿ ಇದೆ. ನವಗ್ರಹಗಳಿಗೆ ನಾವು ಇದನ್ನ ಹೋಲಿಸ್ತೀವಿ. ಅದಕ್ಕೆ 9 ನೀವು ಕರಿಮೆಣಸನ್ನು ತೆಗೆದುಕೊಂಡು ಒಂದು ಯೆಲ್ಲೋ ಕಲರ್ ವಸ್ತ್ರ, ಹಳದಿ ಬಣ್ಣದ ವಸ್ತ್ರವನ್ನು ಹೊಸದಾಗಿ ಇದ್ದರೆ ತುಂಬ ಒಳ್ಳೆಯದು. ಅದನ್ನು ತಗೊಂಡು ಸ್ವಲ್ಪನೇ, ಜಾಸ್ತಿ ದೊಡ್ಡದೇನು ಬೇಡ, 9 ಕಾಳು ಮೆಣಸು ಹಾಕಿ ನಾವು ಕಟ್ಟಬೇಕು. ಕಟ್ಟಿಬಿಟ್ಟು ಏನು ಮಾಡಬೇಕು, ನಿಮ್ಮ ಮನೆಯ ಸಿಂಹದ್ವಾರ, ತುಂಬ ಜನಕ್ಕೆ ಸಿಂಹದ್ವಾರ ಅಂದರೂ ಕೂಡ ಗೊತ್ತಾಗಲ್ಲ ಸ್ನೇಹಿತರೆ. ಮನೆಯ ಎಂಟ್ರೆನ್ಸ್, ನಾವು ಹೊರಗೆ ಬರೋದಕ್ಕೆ ಒಳಗೆ ಹೋಗೋದಕ್ಕೂ ಹಾಗೂ ಹೊರಗೆ ಬರೋದಕ್ಕೂ ಎಂಟ್ರೆನ್ಸು ಅಂತ ನಾವು ಯಾವುದು ಮುಖ್ಯ ಬಾಗಿಲು ಅಂತ ಇಟ್ಕೊಂಡಿರ್ತೀವಿ, ಅದೇ ಸಿಂಹದ್ವಾರ. ಅಲ್ಲಿ ನೀವು ಸಂಜೆ ಮಾಡಬೇಕು ಈ ಪರಿಹಾರನ. ಕಾಳುಮೆಣಸನ್ನು 9 ತೆಗೆದುಕೊಳ್ಳಿ, ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿ ಬಾಗಿಲತ್ರ ಮೇಲೆ ಕಟ್ಟಿಬಿಡಿ. ಈ ರೀತಿ ನೀವು 9 ಪೌರ್ಣಮಿ ಅಥವಾ 9 ಅಮಾವಾಸ್ಯೆ ಮಾಡ್ಕೊಳ್ಬೇಕಾಗುತ್ತೆ. ಯಾವ ಅಮಾವಾಸ್ಯೆಗೆ ಪ್ರಾರಂಭ ಮಾಡಿಕೊಂಡ್ರೆ 9, ಪೌರ್ಣಮಿಗೆ ಮಾಡಿಕೊಂಡ್ರೂ 9. ಈ ರೀತಿ 9 ಪೌರ್ಣಮಿಗಳು ಮಾಡ್ಕೊಂಡಾದಮೇಲೆ ನೀವು ಆ 9 ಗಂಟೆಗಳು ಇರುತ್ತಲ್ವ, ಹೊಸದಾಗೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಆ ಗಂಟುಗಳನ್ನ ನೀವು ತೆಗೆದುಬಿಟ್ಟು ನಿಮಗೆಲ್ಲಾದರೂ ಹತ್ತಿರದಲ್ಲೇ ಆಲದ ಮರ ಇದ್ದರೆ ಅದರ ಬುಡದಲ್ಲಿ ಆ ಕಪ್ಪು ಮೆಣಸನ್ನು ಹಾಕ್ಬಿಟ್ಟು ಬರಬಹುದು. ನಮಗೆ ಹತ್ತಿರದಲ್ಲೇ ಎಲ್ಲೂ ಇಲ್ಲ ಅನ್ನೋರಾದರೆ ಆ ಕಪ್ಪು ಮೆಣಸು 9 ಪೌರ್ಣಮಿಗಳು ಮಾಡಿರ್ತೀರಲ್ವ, ಆ 9 ಕಾಳು ಮೆಣಸನ್ನು ಆ ಗಂಟುಗಳನ್ನು ತೆಗೆದು ಕಪ್ಪು ಮೆಣಸನ್ನು ಒಂದತ್ರ ಸೇರಿಸ್ಬಿಟ್ಟು, ಅಂದರೆ ನೀವು ಮಣ್ಣಿನ ದೀಪ ಏನಾದರೂ ತಗೊಳ್ಳಿ, ಒಂದು ಬೌಲ್ ತಗೊಂಡ್ಬಿಟ್ಟು ಅದರಲ್ಲಿ ಕರ್ಪೂರ ಧೂಪ ಏನಾದರೂ ಹಾಕಿ ಉರಿಸ್ಬಿಡಿ. ಆ ಬಟ್ಟೆಗಳನ್ನ ಮಾತ್ರ ಎಲ್ಲಾದರೂ ಹರಿಯುವ ನೀರತ್ರ ಹಾಕಿ ಬನ್ನಿ. ಈ ರೀತಿ ನೀವು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟೊಂದು ಬದಲಾವಣೆ ಆಗಿ ಮಹಾಲಕ್ಷ್ಮಿ ಬಂದು ಮನೆಯಲ್ಲಿ ತಾಂಡವವಾಡ್ತಾಳೆ. ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ತೊಲಗೋಗುತ್ತೆ. ನೀವು ಸಮಾಜದಲ್ಲಿ ಇವಾಗ ಎಷ್ಟೋ ನಾವು ಮರ್ಯಾದೆ ಕಳ್ಕೊಂಡು ಬಿಟ್ಟಿದ್ದೀವಿ, ಕಷ್ಟಗಳು ತುಂಬ ಪಡ್ತಾ ಇದ್ದೀವಿ ಅನ್ನೋರು ಈ ಪ್ರಯತ್ನನ ಒಮ್ಮೆ ಪಡಿ ಸ್ನೇಹಿತರೆ. ಇದು ಎಲ್ಲ ಪರಿಹಾರಗಳಿಗೂ ತುಂಬ ಶಕ್ತಿದಾಯಕವಾದಂಥದ್ದು. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟೇ ಸರಳವಾದ ವಿಧಾನದಲ್ಲಿ ಮಾಡಿಕೊಂಡು ನೀವು ಕೂಡ ಆರ್ಥಿಕ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.